ಸ್ನೇಹಿತರೆ ನಮಸ್ಕಾರ, ಇದು Kolar Digital news ಕಡೆಯಿಂದ. ಏನು ಈ ಕೋಲಾರ ಬಂಗಾರಪೇಟೆ ರಸ್ತೆನಲ್ಲಿ ನಾವು ಇವತ್ತಿದ್ದೀವಿ. ಕೂಟೇರಿ ಮತ್ತೆ ದಿಂಬ ಚಾಮನಹಳ್ಳಿ ಆ ಗೇಟ್ ಅಲ್ಲಿ ಇವತ್ತು ನಾವು ಇದೀವಿ. ಇದು ಈ ಕಡೆ ಹೋದ್ರೆ ಬಂಗಾರಪೇಟೆ ಹೋಗುತ್ತೆ, ಈ ಕಡೆ ಹೋದ್ರೆ ಕೋಲಾರ್ಗೆ ಹೋಗುತ್ತೆ. ಸೊ ಏನಕ್ಕಪ್ಪ ಇಲ್ಲಿ ಇದ್ದೀವಿ ಅಂದ್ರೆ ನೋಡಿ, ಇದು ಕೋಲಾರ ಮತ್ತೆ ಬಂಗಾರಪೇಟೆ ಗಡಿ. ಇದು ಈ ಇಲ್ಲಿಂದ ಬಂಗಾರಪೇಟೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಕಡೆಗೆ ಕೋಲಾರ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಏನಂದ್ರೆ ನೋಡಿ, ಇಲ್ಲಿ ಏಳೆಂಟು ವರ್ಷದ ಹಿಂದೆ ಒಂದು ರಸ್ತೆ ಮಾಡ್ತಾರೆ. ಆ ರಸ್ತೆ ಬರೀ ಬಂಗಾರಪೇಟೆಯವ್ರು ಮಾತ್ರ ಒಂದು ಮೂರಡಿ ಅಗಲ ಮಾಡ್ಕೊಳ್ತಾರೆ. ನೋಡಿ, ಇಲ್ಲಿಂದ ಈ ಕಡೆಗೆ ಮೂರಡಿ, ಈ ಕಡೆ ಮೂರಡಿ, ಆ ಕಡೆ ಮೂರಡಿ, ಅಂದ್ರೆ ಒಂದು ಆರಡಿ ಎಕ್ಸ್ಟೆಂಡ್ ಮಾಡ್ಕೊಳ್ತಾರೆ. ಸೊ ಕೋಲಾರ ಭಾಗಕ್ಕೆ ಈ ಒಂದು ಎಕ್ಸ್ಟೆಂಡ್ ಇಲ್ಲ. ನೋಡಿ, ಬಂಗಾರಪೇಟೆ ಶಾಸಕರಾಗಿರ್ತಕ್ಕಂಥವ್ರು ಇವತ್ತು ಇದನ್ನ ಫೋರ್ ಲೈನ್ ಮಾಡಕ್ ಹೊರಟಿದ್ದಾರೆ. ಇಲ್ಲಿ ಸಂಚಾರ ದಟ್ಟಣೆ ಹೆಂಗಿದೆ ಅಂದ್ರೆ ಸರಿಸುಮಾರು ಲಕ್ಷಾಂತರ ಗಾಡಿ ಡೈಲಿ ಈ ರೋಡಲ್ಲಿ ಓಡಾಡ್ತಕ್ಕಂಥದ್ದು. ಹಾಗೆ ಇದನ್ನ ಫೋರ್ ಲೈನ್ ಮಾಡ್ಬೇಕಂತ ಹೇಳ್ಬಿಟ್ಟು ಬಂಗಾರಪೇಟೆ ಶಾಸಕರು ಇದನ್ನ ಒತ್ತು ತಗೊಂಡು ಇದನ್ನ ಒಂದು ಫೋರ್ ಲೈನ್ ಮಾಡ್ತಾ ಇದ್ದಾರೆ. ಅದೇ ನಮ್ಮ ಕೋಲಾರ ಭಾಗಕ್ಕೆ ಯಾಕೆ ಇಲ್ಲ? ಏಳೆಂಟು ವರ್ಷದಲ್ಲಿ ಇದನ್ನ ಒಂದು ಎಕ್ಸ್ಟೆಂಡ್ ಮಾಡ್ತಾರೆ. ಅಂದ್ರೆ ಈ ಕಡೆ ಒಂದು ತ್ರೀ ಫೀಟ್, ಆ ಕಡೆ ಒಂದು ತ್ರೀ ಫೀಟ್ ಎಕ್ಸ್ಟೆಂಡ್ ಮಾಡ್ತಾರೆ. ಸೊ ಈ ರೀತಿ ನಮ್ಮ ಕೋಲಾರಿಗೆ ಯಾಕೆ ಎಕ್ಸ್ಟೆಂಡ್ ಮಾಡಿಲ್ಲ ಇವರು ಅಂತ ನಮ್ಮ ಕ್ವಶನ್. ಸ್ನೇಹಿತರೆ, ನೀವು ಗಮನಿಸಬಹುದು ಈ ರಸ್ತೆ ಎಷ್ಟು ಕಿರಿದಾಗಿದೆ ಅಂತ ಹೇಳ್ಬಿಟ್ಟು. ಬಂಗಾರಪೇಟೆ ಅಂದ್ರೆ ದಿಂಚಾಮ್ನಹಳ್ಳಿಯಿಂದ ಈ ಕೋಲಾರ ಗಡಿಯಿಂದ ಈ ಕಡೆಗೆ ತುಂಬಾ ಚಿಕ್ಕದಾಗಿದೆ. ಈ ರೋಡಲ್ಲಿ ಬಹಳ ವಾಹನ ದಟ್ಟಣೆ ಐತೆ. ಸೊ ನಮ್ಗೆ ಯಾಕೆ ಈ ಬಂಗಾರಪೇಟೆ ಗಡಿಯಿಂದ ಆ ಕಡೆಗೆ ಆ ರಸ್ತೆ ಆಗ್ತಾ ಇದೆ ಫೋರ್ ಲೈನು, ಈ ಕಡೆಗೆ ಯಾಕೆ ಆಗ್ತಾ ಇಲ್ಲ? ಈ ಭಾಗದ ಒಂದು ಏನು ಶಾಸಕರಿದ್ದಾರೆ, ನಮ್ಮ ಒಂದು ಈ ಸಂಸದರಿದ್ದಾರೆ, ಇದರ ಬಗ್ಗೆ ಗಮನ ಹರಿಸಿ ದಯವಿಟ್ಟು ಈ ಕಡೆನೂ ಫೋರ್ ಲೈನ್ ಮಾಡ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಆ ಮನವಿ. ಈ ರಸ್ತೆಯಲ್ಲಿ ತುಂಬಾ ಆಕ್ಸಿಡೆಂಟ್ಗಳಾಗ್ತಾ ಇದಾವೆ, ಮತ್ತೆ ಜಾಸ್ತಿ ಚಿಕ್ಕದಾಗಿದೆ. ಇದ್ರಲ್ಲಿ ಲಕ್ಷಾಂತರ ಜನ ಓಡಾಡ್ತಾ ಇದಾರೆ. ಈ ಭಾಗದಲ್ಲಿ ಓಡಾಡ್ತಕ್ಕಂತ ಆ ಏನು ಈ ಜ- ಜನಗಳಿದಾರೋ ಇದನ್ನ ಎಚ್ಚೆತ್ಕೊಂಡು ದಯವಿಟ್ಟು ಇದನ್ನ ಶೇರ್ ಮಾಡಿ ಸಂಸದರಿಗೆ ಮತ್ತೆ ಸ ಇವ್ರಿಗೆ ತಲುಪುವವರೆಗೂ ಈ ಒಂದು ವಿಡಿಯೋನ ತಲುಪಿಸಿ.